ವಾಸವಾಂಬಾಯೈ ನಮಃ. Sri vasavi kanyaka devi purana ದ ಹತ್ತನೆಯ ಅಧ್ಯಾಯ, ದಶಮಾಧ್ಯಾಯ. ಈ ಅಧ್ಯಾಯದಲ್ಲಿ ವಾಸವಿ ವಿರೂಪಾಕ್ಷರ ವಿದ್ಯಾ ಪರೀಕ್ಷೆಗಳು ಏನು, ಏನೆಲ್ಲ ಅವರು ವಿದ್ಯೆಗಳನ್ನು ಕಲಿತರು, ಅವರ ಕೀರ್ತಿ ಪ್ರತಿಷ್ಠೆಗಳು ಹೇಗಿದ್ದವು, ಹೇಗಾದವು ಎನ್ನುವುದರ ವಿವರವನ್ನು ಈ ಅಧ್ಯಾಯದಲ್ಲಿ ನೋಡೋಣಂತೆ. ಭಾಸ್ಕರಾಚಾರ್ಯರು ಗುರುಕುಲದಲ್ಲಿ ಶಿಷ್ಯರೆಲ್ಲರಿಗೂ ಸಕಲ ವಿದ್ಯೆಗಳನ್ನು, ವಿದ್ಯಾ ಪರೀಕ್ಷೆಗಳನ್ನು ನಡೆಸಲಾಗತ್ತೆ. ಅಲ್ಲಿ ವಾಸವಿ ಕನ್ನಿಕೆಯು ಶಿಲ್ಪ, ನೃತ್ಯ, ಸಂಗೀತ, ಸಾಹಿತ್ಯ, ಚಿತ್ರರಚನೆ, ಲೇಖನಾದಿ ಲಲಿತ ಕಲೆಗಳಲ್ಲಿಯೂ ಸಹ ವಿವಿಧ ಶಾಸ್ತ್ರಗಳ ಪರಿಜ್ಞಾನದಲ್ಲಿಯೂ ಆಧ್ಯಾತ್ಮಿಕ ವಿದ್ಯೆಯಲ್ಲಿಯೂ ಭಾರತೀಯ ಸಂಸ್ಕೃತಿಯ ಹಿರಿಮೆ, ಗರಿಮೆ, ಘನತೆಗಳ ಮನಬಿಂದುಗಳಾದ ಗೋವುಗಳು, ಸ್ತ್ರೀಯರು, ಬ್ರಹ್ಮನಿಷ್ಠರು, ಪವಿತ್ರ ಗ್ರಂಥಗಳು, ದೇವಾಲಯಗಳು ಮೊದಲಾದವುಗಳ ಸೇವಾ ತತ್ಪರತೆಯಲ್ಲೂ ಸಾಟಿ ಇಲ್ಲದ ಶ್ರೇಷ್ಠ ಕನ್ಯಾಮಣಿಯಾಗಿ ಗುರುತಿಸಲ್ಪಟ್ಟಿರ್ತಾಳೆ. ವಿರೂಪಾಕ್ಷನು ಸಹ ಸಮಸ್ತ ರಾಜೋಚಿತ ವಿದ್ಯೆಗಳಲ್ಲಿಯೂ ರಣವಿದ್ಯೆಗಳಲ್ಲಿಯೂ ಎಲ್ಲದರಲ್ಲೂ ವೀರ ಶಿರೋಮಣಿಯಾಗಿ ಗುರುತಿಸಲ್ಪಟ್ಟಿರ್ತಾನೆ. ಕುಸುಮಶ್ರೇಷ್ಠಿ ಮಹಾರಾಜನು ತಮ್ಮ ವಿಶಿಷ್ಟ ಕುಲಾಚಾರವನ್ನು ಅನುಸರಿಸಿ ವಾಸವಿ ವಿರೂಪಾಕ್ಷರ ಗುಣಕರ್ಮ ಸ್ವಭಾವಗಳಿಗೆ ಅನುಗುಣವಾಗಿ ಕನ್ಯಕೆ ಕನ್ಯಕೆಯನ್ನು ಗೌರವ ಬಾಲಕಿಯನ್ನಾಗಿಯೂ ವಿರೂಪಾಕ್ಷನನ್ನ ಬಾಲನಗರನನ್ನಾಗಿಯೂ ಮಾಡಿ ಸಂತೋಷಿಸ್ತಾ ಇರ್ತಾನೆ. ಮಹಾವೀರನಾದ ವಿರೂಪಾಕ್ಷನು ಸರ್ವ ಬಾಲನಗರ ಸೈನ್ ಸೈನ್ಯಗಳಿಗೆ ಅಧಿಪತಿಯಾದನು. ಗೌರವ ಬಾಲಕಿಯಾದ ವಾಸವಿ ಕನ್ನಿಕೆಯು ತ್ರಿಲೋಕೈಕ ಸೌಂದರ್ಯ ರಾಶಿಯಾಗಿ ಕಾಣತೊಡಗಿದ್ಲು. ಲಲಿತ ಕಲೆಗಳಲ್ಲಿಯೂ ಆಧ್ಯಾತ್ಮಿಕ ವಿದ್ಯಾ ವಿಜ್ಞಾನದಲ್ಲಿಯೂ ಸಾಟಿ ಇಲ್ಲದ ಉತ್ತಮ ವಿದೂಷಿಮಣಿಯಾಗಿ ಅಪರ ಸರಸ್ವತಿಯಾಗಿ ಕೀರ್ತಿಸಲ್ಪಡತೊಡಗಿದ್ಲು. ಆ ಬಾಲಾಮಣಿಯು ಸಮಸ್ತ ಪ್ರಜೆಗಳಿಗೆ ಬೋಧಿಸ್ತಾ ಇರ್ತಾಳೆ ಈ ರೀತಿಯಾಗಿ: ಸಮಸ್ತ ಜೀವಿಗಳಲ್ಲಿರುವ ಆತ್ಮವೂ ಒಂದೇ. ಆದ್ದರಿಂದ ಮಾನವರು ತಮ್ಮನ್ನು ತಾವೇ ಪ್ರೇಮಿಸಿ ಸೇವಿಸಿಕೊಳ್ಳುವಂತೆ ಸರ್ವ ಜೀವಿಗಳನ್ನು ಪ್ರೇಮಿಸಿ ಸೇವಿಸುತ್ತಿರಬೇಕು. ಸರ್ವರನ್ನು ಸಮದೃಷ್ಟಿಯಿಂದ ನೋಡಬೇಕು. ಸಮತ್ವವೇ ಯೋಗವೆನ್ನಲ್ಪಡುವುದು. ಕಾಯ ಕಾಮವೇ ಸರ್ವ ದುಃಖಗಳಿಗೆ ಮೂಲವು. ಆದ್ದರಿಂದ ಮಾನವರು ಕಾಮವನ್ನು, ಅದರಿಂದ ಹುಟ್ಟುವ ಕ್ರೋಧವನ್ನೂ ಜಯಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಇಂದ್ರಿಯ ನಿಗ್ರಹವನ್ನು ಹೊಂದಬೇಕು. ಮಾನವರಲ್ಲಿ ಸತ್ಯ, ಶಾಂತಿ, ಕರುಣೆ, ಅಹಿಂಸೆ, ತ್ಯಾಗಗಳೆಂಬುವುಗಳು ಪಂಚಪ್ರಾಣಗಳಿದ್ದಂತೆ ಅವುಗಳನ್ನು ಮೈಗೂಡಿಸಿಕೊಳ್ಳಬೇಕು.
ಪ್ರತಿಯೊಬ್ಬರೂ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸುತ್ತಾ ಋಣತ್ರಯ ವಿಮುಕ್ತರಾಗಿ ಮೋಕ್ಷ ಸಾಮ್ರಾಜ್ಯವನ್ನು ಹೊಂದಲು ನಿರಂತರವೂ ಪ್ರಯತ್ನಿಸಬೇಕು. ಹೀಗೆ ವಾಸವಿ ಕನ್ನಿಕೆಯು ಜ್ಞಾನ ಬೋಧೆಗಳನ್ನು ಬೋಧನೆಗಳನ್ನು ಮಾಡುತ್ತಾ ದೀನ ದುಃಖತರನ್ನು ಸೇವಿಸ್ತಾ ಅಹರ್ನಿಶೆಯು ಆದಿಪರಾಶಕ್ತಿಯಾದ ವಿಂಧ್ಯಾವಾಸಿನಿ ದೇವಿಯನ್ನು ಆರಾಧಿಸ್ತಾ ಆದರ್ಶ ಗೌರವ ಬಾಲಕಾಮಣಿಯಿಂದ ಪ್ರಸಿದ್ಧಿಯನ್ನು ಹೊಂದಿದ್ಲು. ಆ ಬಾಲೆಯ ಕರಸ್ಪರ್ಶದ ಮಾತ್ರದಿಂದಲೇ ವ್ಯಾಧಿಗ್ರಸ್ತರಿಗೆ ರೋಗಗಳು ಶಮನವಾಗ್ತಾ ಇದ್ವು, ಅಂಧರಿಗೆ ದೃಷ್ಟಿ ಲಭಿಸ್ತಾ ಇತ್ತು, ವಿಕಲಾಂಗರಿಗೆ ವಿಕಲತ್ವವು ದೂರವಾಗ್ತಿತ್ತು. ಪ್ರಜೆಗಳು ಶ್ರೀ ವಾಸವಿ ಬಾಲೆಯನ್ನು ಪರಾಂಬಿಕೆಯ ಅವತಾರ ರೂಪಿಣಿಯಾಗಿ ಭಾವಿಸಿ ಭಕ್ತಿಯಿಂದ ಗೌರವಿಸತೊಡಗಿದ್ರು. ಈಗ ಪದ್ಮಾಶಯನ ಪುರಾಧೀಶ್ವರನಾದ ವಿಷ್ಣುವರ್ಧನ ಚಕ್ರವರ್ತಿಯ ಪೂರ್ವಜನ್ಮಗಳ ವೃತ್ತಾಂತವನ್ನು, ಆ ಬಳಿಕ ಅವನ ವಂಶಚರಿತ್ರೆಯನ್ನು ತಿಳಿಯೋಣಂತೆ. ಅವನ ಅಂದರೆ ವಿಷ್ಣುವರ್ಧನನ ವೃತ್ತಾಂತ ಹೀಗಿತ್ತು. ಇದನ್ನು ಓ ವೈಶ್ಯ ಸುಧೀಮಣಿಗಳೇ, ಪೂರ್ವದಲ್ಲಿ ಈಶ್ವರನ ನೇತ್ರಜ್ವಾಲೆಯಿಂದ ದಹಿಸಲ್ಪಟ್ಟ ಮನ್ಮಥನ ಚಿತಾಭಸ್ಮದಿಂದ ಭಂಡಾಸುರನೆಂಬ ರಾಕ್ಷಸನು ಹುಟ್ಟಿದ ಕಾರಣದಿಂದ ಆ ಭಂಡಾಸುರನು ಮೂರ್ತಗೊಂಡ ಕಾಮ ಪ್ರವೃತ್ತಿಯಾಗಿ ವಿಜೃಂಭಿಸಿ ಪರಮ ದುಷ್ಟನಾದನು. ಆ ಭಂಡಾಸುರನ ಪರಾಶಕ್ತಿಯಿಂದ ಸಂಹರಿಸಲ್ಪಟ್ಟನು. ಆ ಬಳಿಕ ಅವನೇ ಚಿತ್ರಕಂಠನೆಂಬ ಗಂಧರ್ವನಾಗಿ ಜನ್ಮ ತಾಳಿದನು. ಕೈಲಾಸದಲ್ಲಿ ಪರಾಶಕ್ತ್ಯಾವತಾರಿಣಿಯಾಗಿ ಪ್ರಭವಿಸಿದ ಕೀರ್ತಿ ಕನ್ಯಕೆಯನ್ನ ಕಾಮಿಸಿದವನಾಗಿ ವೈಶ್ಯರಿಂದ ಶಾಪ ಹೊಂದಿ ಕಲಿಯುಗದಲ್ಲಿ ಚಂದ್ರವಂಶದಲ್ಲಿ ವಿಜಯಾಖ್ಯ ಮಹಾರಾಜನಿಗೆ ವಿಷ್ಣುವರ್ಧನನೆಂಬರ ಹೆಸರಿನಲ್ಲಿ ಜನಿಸಿ ರಾಜ್ಯವನ್ನು ಹೊಂದಿದನು. ಇದು ಅವನ ವಂಶವೃಕ್ಷವನ್ನು ಕುರಿತು ಕೇಳಿದ್ದೀರೀಗ. ಪಾಂಡವ ಮಧ್ಯಮ ಹಾಗೇನೆ ಅವನ ವಂಶವೃಕ್ಷ ಹೀಗೆಯೂ ಇದೆ, ಮುಂದುವರಿಸ್ತಾ ಇದ್ದಾರೆ. ಪಾಂಡವ ಮಧ್ಯಮನಾಗಿ ಜಗತ್ಪ್ರಸಿದ್ಧನಾದ ಅರ್ಜುನನ ಕುಮಾರನು ಅಭಿಮನ್ಯು. ಆ ಅಭಿಮನ್ಯುವಿನ ಮಡದಿಯಾದ ಉತ್ತರೆಯ ಗರ್ಭದಲ್ಲಿ ಪರೀಕ್ಷಿತ್ ಎಂಬ ಕೀರ್ತಿವಂತನು ಹುಟ್ಟಿದ. ಅರುಣೋದಯ ಕಾಲದಲ್ಲಿ ಕರಗಿ ದೂರವಾಗಿ ಓಡುವ ಮಂಜಿನಂತೆ ಪರೀಕ್ಷಿತನ ಪಾಲನೆಯಲ್ಲಿ ಕಲಿಪುರುಷ ಓಡಿಹೋದ. ಅಂತಹ ಪರೀಕ್ಷಿತ್ ರಾಜನ ರಾಜನು ಜಯ ಜನಮೇಜಯನೆಂಬ ಉತ್ತಮ ಸುತನನ್ನ ಹೊಂದಿದ. ಆನಂತರ ವಿಜಯಾಖ್ಯನೆಂಬ ಹಿಮ್ ಮಹೀಪಾಲನು ಜನಿಸ್ದ. ವಿಜಯಾಖ್ಯನಿಗೆ ಭಂಡಾಸುರಾಂಶ ರಾಜನಾದ ಅಂದಿನ ಚಿತ್ರಕಂಠನೆಂಬ ಗಂಧರ್ವನೇ ವಿಷ್ಣುವರ್ಧನನೆಂಬ ಹೆಸರಿನಲ್ಲಿ ಜನ್ಮ ತಾಳಿದ. ಅವನು ಸಕಲ ಶಾಸ್ತ್ರಗಳನ್ನು, ಧನುರ್ವೇದವನ್ನು, ಅರವತ್ತು ನಾಲ್ಕು ವಿದ್ಯೆಗಳನ್ನು ಅಭ್ಯಾಸಿಸಿದವನಾಗಿದ್ದ. ಗತ ಜನ್ಮಗಳ ವಾಸನಾ ಕಾರಣದಿಂದ ಅಮಿತ ಧನಾಶಾಪರನು ಕಾಮುಕನೂ ಆದ. ಮಹಾಬಲವಂತನೂ ಮಹಾವೀರನೂ ಆಗಿದ್ದ. ಅವನು ಪದ್ಮಶಯನ ಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಚಕ್ರವರ್ತಿಯಾಗಿ ವೇಂಗಿ ಸಾಮ್ರಾಜ್ಯವನ್ನು ಪಾಲಿಸ್ತಾ ಇದ್ದ. ವೈಶ್ಯರಾಜ್ಯವು ವಂಗಿ ಸಾಮ್ರಾಜ್ಯ ಚಕ್ರವರ್ತಿಗಳಿಗೆ ಸಾಮಂತ ರಾಜ್ಯವಾಗಿ ವಿರಾಜಿಸ್ತಾ ಇದ್ದಿತು.
ಹೀಗಿರುವಾಗ ವಿಷ್ಣುವರ್ಧನನ ದಿಗ್ವಿಜಯ ಯಾತ್ರೆ ಮತ್ತು ಪೆನುಗೊಂಡೆಗೆ ರಾಜನ ಆಗಮನ ಇವೆಲ್ಲವೂ ನಡೆಯುತ್ತೆ. ಹೇಗಂದರೆ, ವಿಷ್ಣುವರ್ಧನ ಸಾರ್ವಭೌಮನು ತನ್ನ ಕುಮಾರನಾದ ರಾಜೇಂದ್ರನಿಗೆ ಪದ್ಮಶಯನವನ್ನು ಒಪ್ಪಿಸಿ ಒಮ್ಮೆ ದಿಗ್ವಿಜಯ ಯಾತ್ರೆಗೆ ಹೊರಡ್ತಾನೆ. ಅವನು ಚತುರಂಗ ಬಲದಿಂದ ಕೂಡಿದ ಮಹಾಸೈನ್ಯ ಸಮೇತನಾಗಿ ನಾಲ್ಕು ದಿಕ್ಕುಗಳಲ್ಲಿರುವ ರಾಜರನ್ನು ಸೋಲಿಸಿ ದುರ್ಗಗಳನ್ನು ಜಯಿಸ್ತಾ ಸೋತ ಜನ ರಾಜರಿಂದ ನೀಡಲ್ಪಟ್ಟ ಅಪರಿಮಿತ ಸಂಪತ್ತನ್ನು, ರತ್ನ ರಾಶಿಗಳನ್ನು ತಗೊಂಡು ವಿಜಯಶೀಲನಾಗಿ ಪ್ರಯಾಣವನ್ನು ಮುಂದುವರಿಸ್ತಾ ಇರ್ತಾನೆ. ವಿಜಯ ಗರ್ವದಿಂದ ಸೈನ್ಯ ಸಮೇತನಾಗಿ ತನ್ನ ಸ್ವಂತ ನಾಡಿಗೆ ಮರಳ್ತಾ ಮಾರ್ಗ ಮಧ್ಯದಲ್ಲಿ ವೈಶ್ಯ ರಾಜಧಾನಿಯಾಗಿದ್ದ ಪೆನುಗೊಂಡೆಗೆ ಪಟ್ಟಣವನ್ನು ವೀಕ್ಷಿಸ್ತಾನೆ. ರತ್ನಮಯ ಧ್ವಜ ಪತಾಕೆಗಳಿಂದ ವಿರಾಜಮಾನವಾದ ಭವನಗಳು, ಮಣಿಮಯ ತೋರಣಗಳು, ಆಕಾಶವನ್ನು ಮುಟ್ಟುತ್ತ ಮುಟ್ಟುವಂತಿರುವಂತಹ ಪ್ರಾಕಾರ ಶಿಖರಗಳು, ಪಾತಾಳದಷ್ಟು ಆಳವಾದ ಕಂದಕಗಳು, ಸ್ಫಟಿಕ ಶಿಲಾಮಯವಾದ ಕೋಟೆ ಕೊತ್ತಳಗಳು, ನಂದನವನವನ್ನು ಮೆರೆಸುವಂತಹ ಅಂದವಾದ ಉದ್ಯಾನವನಗಳಿಂದ ಕೂಡಿ ಸರ್ವಾಂಗ ಸುಂದರವಾಗಿ ಪ್ರಕಾಶಿಸುತ್ತಾ ಮಹೀಕಂಠಹಾರ ಮಣಿಮೇಖಲೆಯಂತೆ ಆ ಪೆನುಗೊಂಡೆ ಪಟ್ಟಣವು ಶೋಭಿಸ್ತಾ ಇತ್ತು. ಚಕ್ರವರ್ತಿಯ ಆಹ ಆಹ ಆಗಮನವನ್ನು ಚಾರರಿಂದ ಕುಸುಮಶ್ರೇಷ್ಠಿ ತಿಳ್ಕೊಳ್ತಾರೆ. ಆ ನಂತರ ಆತನ ಆಜ್ಞೆಯಂತೆ ಅಮಾತ್ಯಶೇಖರರು ಬೀದಿಯಲ್ಲಿ ಪನ್ನೀರನ್ನು ಚೆಲ್ಲಿಸ್ತಾರೆ, ಮುತ್ತುಗಳಿಂದ ರಂಗೋಲಿ ಹಾಕಿಸ್ತಾರೆ, ಕಾಂಚನ ಮಣಿಮಯ ತೋರಣಗಳಿಂದ ನಗರವನ್ನು ಅಲಂಕರಿಸುವಂತೆ ಮಾಡಿದರು. ಕಸ್ತೂರಿ ಕರ್ಪೂರಾದಿ ಸುಗಂಧ ದ್ರವ್ಯಗಳನ್ನು, ಚೀನಿ ಚಿನಾಂಬರಗಳನ್ನು, ಹಲವು ವಿಧ ರಾಶಿ ರತ್ನ ರಾಶಿಗಳನ್ನು ಕಾಣಿಕೆಗಳಾಗಿ ತೆಗೆದುಕೊಂಡು ಹೋಗಿ ಸಾರ್ವಭೌಮನಿಗೆ ಸಮರ್ಪಿಸಿದ್ರು. ಅಂಜಲಿಬದ್ಧರಾಗಿ, ಹೇ ಪ್ರಭು, ನಿಮ್ಮ ಆಗಮನದಿಂದ ನಮ್ಮ ಪಟ್ಟಣವು ಪಾವನವಾಯಿತು, ನಮ್ಮ ನಗರದೊಳಗೆ ದಯಮಾಡ್ರಿ ಅಂತ ಆಹ್ವಾನಿಸಿದ್ರು. ವಿಷ್ಣುವರ್ಧನನು ಅವರ ಸ್ವಾಗತಕ್ಕೆ ಸಂತೋಷಿಸಿ ತನ್ನ ಪರಿವಾರ ಸಮೇತನಾಗಿ ನಗರ ಪ್ರವೇಶ ಮಾಡ್ತಾನೆ. ತಾಳಮೇಳಗಳೊಡನೆ, ಪ ವಾರಾಂಗನೆಯರ ನೃತ್ಯ ಗೀತೆಗಳೊಡನೆ, ಮಂಗಳ ನೀರಾಜನಗಳೊಡನೆ ಕುಸುಮ ಶ್ರೇಷ್ಠಿಯು ಚಕ್ರವರ್ತಿಯನ್ನ ಎದುರುಕೊಂಡು ಅವರನ್ನು ಕರೆತಂದು ಅವರಿಗೆ ಸುವಿಶಾಲ ಸುವಿಶಾಲವಾದ ಸುಂದರ ಭವನದಲ್ಲಿ ಬಿಡದಿ ಮಾಡಿಸ್ತಾನೆ. ನಗರಕ್ಕೆ ಪೂರ್ವ ದಿಕ್ಕಿನಲ್ಲಿರುವಂತಹ ದೊಡ್ಡ ಮೈದಾನದಲ್ಲಿ ಗುಡಾರಗಳನ್ನು ಹಾಕಿಸಿ ಸೈನ್ಯ ಪರಿವಾರಕ್ಕೆಲ್ಲ ತಕ್ಕ ವಸತಿ ಸೌಕರ್ಯಗಳನ್ನು ಕಲ್ಪಿಸ್ತಾನೆ. ವೈಶ್ಯರ ವೈಭವವು ವಿಷ್ಣುವರ್ಧನನ್ನು ವಿಸ್ಮಯಗೊಳಿಸುತ್ತೆ. ಬಿಡದಿಯ ಭವನದ ಅಂದ ಚಂದಗಳು, ತನ್ನ ಮೇಲೆ ವೈಶ್ಯರು ತೋರಿಸಿದ ಆದರಾಭಿಮಾನಗಳು ಅವನ ಮೇಲೆ ತುಂಬ ಪ್ರಭಾವ ಬೀರಿದ್ವು. ಆ ದಿನ ಸಾಯಂಕಾಲ ಬಿಡದಿಯ ಸೌದೋಪರಿ ಪ್ರಾಂಗಣದಲ್ಲಿ ಚಕ್ರವರ್ತಿಯು, ಪ್ರಧಾನಮಂತ್ರಿಗಳು, ಕುಸುಮಾರ್ಯನ ಅಮಾತ್ಯ ಶೇಖರರು ಉಚಿತಾಸನಗಳಲ್ಲಿ ಆಸೀನರಾಗಿ ದಿಗ್ವಿಜಯ ಯಾತ್ರಾ ವಿಶೇಷಗಳನ್ನು ಸಂಭಾಷಿಸತೊಡಗಿದ್ರು.
ಇಷ್ಟರಲ್ಲಿ ವಾಸವಿ ಕನಿಕೆಯು ಸರ್ವಾಲಂಕಾರ ಭೂಷಿತಳಾಗಿ ತನ್ನ ಸಖಿಯರೊಡಗೂಡಿ ವೈಶ್ಯರಾಜ ಪ್ರಸಾದದಿಂದ ಹೊರಟು ಮಂಗಳವಾದ್ಯಗಳು ಪ್ರತಿಧ್ವನಿಸುತ್ತಿರುವಾಗ ವಿಂಧ್ಯಾವಾಸಿನಿ ದೇವಿ ಪೂಜೆಗಾಗಿ ದೇವಾಲಯಕ್ಕೆ ಹೊರಟ್ಲು. ಮಂಗಳತೂರ್ಯ ಮಧುರ ಸ್ವರಗಳಿಂದ ಆಕರ್ಷಿತರಾಗಿ ವಿಷ್ಣುವರ್ಧನ ಚಕ್ರವರ್ತಿ ಮತ್ತಿತರರು ಆ ಕಡೆ ನೋಡಲು ತಟಿಲ್ಲತೆಯಂತೆ ವಿರಾಜಮಾನಲಾಗಿದ್ದ ಚಕ್ರವರ್ತಿ ಮತ್ತಿತರರು ಆಕೆಯನ್ನು ನೋಡಿ ಕಣ್ತುಂಬಿಕೊಂಡ್ರು. ತಾರೆಗಳ ಮಧ್ಯೆ ಚಂದ್ರನಂತೆ ಪ್ರಕಾಶಿಸುತ್ತಿರುವ ಆ ಕನ್ಯೆಯ ಲಾವಣ್ಯವು ವಿಷ್ಣುವರ್ಧನ ಮಹಾರಾಜನನ್ನು ಪುಳಕಿತಗೊಳಿಸಿತು. ಅವನು ಆಶ್ಚರ್ಯಮಗ್ನನಾಗಿ ಅಲ್ಲಿರುವವರಿಗೆ ವಾಸವಿ ಕನಿಕೆಯನ್ನು ತೋರಿಸ್ತಾ, ಆತ್ಮೀಯರೇ, ನಾನು ದಿಗ್ವಿಜಯ ಯಾತ್ರೆ ಮಾಡುತ್ತಾ ಈ ಅನಂತ ಭೂಮಂಡಲವನ್ನು ಸುತ್ತಿ ಬಂದೆ. ಆದರೆ ಇಂತಹ ಸೌಂದರ್ಯ ರಾಶಿಯನ್ನು ಎಲ್ಲಿಯೂ ನೋಡಲಿಲ್ಲ. ಮಿಂಚಿನ ಬಳ್ಳಿಗೆ ಸ್ತ್ರೀ ಸ್ವರೂಪವನ್ನು ಧರಿಸಿ ಈ ಮೇದಿನಿಯನ್ನು ಸಂಚರಿಸುತ್ತಿರಬಹುದು. ಜಿ ತ್ರಿಜ ತ್ರಿಜಗನ್ಮೋಹಕ ರೂಪಿಣಿಯಾದ ಈ ಕನ್ನಿಕೆ ಯಾರು? ನೆಲದ ಮೇಲೆ ನೆನೆದಾಡಲು ಬಂದ ದೇವಕನ್ನಿಕೆಯೇ? ಇಲ್ಲದಿದ್ದರೆ ಮಾನವ ಕಾಂತೆಗೆ ಇಂಥ ಅತಿಲೋಕ ಸೌಂದರ್ಯವಿರುವುದು ಅಸಂಭವವಲ್ಲವೇ? ಈ ತರುಣಿ ಲಲಾಮರು ಯಾರು ತೋ ತಿಳಿಸಿಕೊಡಿ ಅಂತ ಪ್ರಶ್ನಿಸ್ತಾನೆ. ಅಷ್ಟರಲ್ಲಿ ಅಲ್ಲಿದ್ದ ವೈಶ್ಯಮಂತ್ರಿಯು, ಸಾರ್ವಭೌಮ, ಈ ಕನ್ನಿಕೆಯು ನಮ್ಮ ಮಹಾರಾಜನಾದ ಕುಸುಮಶ್ರೇಷ್ಠಿಯ ಸುಪುತ್ರಿ. ಪುತ್ರ ಕಾಮೇಷ್ಟಿ ಯಜ್ಞದಿಂದ ಪರಮೇಶ್ವರಿಯ ಅನುಗ್ರಹದಿಂದ ಜನಿಸಿದ ವರಪುತ್ರಿ, ಜಗದ್ವಿಖ್ಯಾತ ವೀರಕುಮಾರನಾದ ವಿರೂಪಾಕ್ಷನ ಸೋದರಿ ಎಂದು ವಾಸವಿ ಕನ್ನಿಕೆಯನ್ನು ಕುರಿತು ವಿವರಿಸ್ತಾನೆ. ವಿಷಯವನ್ನು ತಿಳಿದುಕೊಂಡ ವಿಷ್ಣುವರ್ಧನನು ಅವರಿಂದ ಬೀಳ್ಕೊಂಡು ಏಕಾಂತವನ್ನು ಸೇರಿ ಮದನ ಬಾಣ ಪೀಡಿತನಾಗಿ ವಿರಹಾನಲ ಸಂತಪ್ತನಾಗ್ತಾನೆ. ಈ ವಿರಹದಿಂದ ವಿವಾಹಕ್ಕೆ ರಾಯಭಾರಿಯನ್ನು ಸಹ ಕಳಿಸುವ ಒಂದು ಪ್ರಸಂಗ. ನಂತರ ಸಾರ್ವಭೌಮನು ತನ್ನ ಅಮಾತ್ಯ ಶೇಖರನಾದ ವಿಜಯಸಿಂಹನನ್ನು ಕರೆಸಿ ತನ್ನ ಮನದೊಳಗಿನ ಚಿಂತನೆಯನ್ನ ವ್ಯಕ್ತಗೊಳಿಸ್ತಾನೆ. ಹೇ ಮಂತ್ರಿವರ್ಯ, ನನ್ನಿಂದ ಸರ್ವ ದಿಕ್ಕುಗಳು ಜಯಿಸಲ್ಪಟ್ಟವು, ಆದರೆ ನನ್ನ ಮನಸ್ಸು ವಾಸವಿ ಕನ್ನಿಕೆಯಿಂದ ಜಯಿಸಲ್ಪಟ್ಟಿದೆ. ಪ್ರಿಯವಚನಗಳಿಂದಾಗಲಿ, ಅನಂತ ಸಂಪತ್ತಿನಿಂದಾಗಲಿ, ಅಥವಾ ಕಡೆಗೆ ರಾಜ್ಯದಿಂದಾಗಲಿ ಸಕಲೋಪಾಯಗಳಿಂದ ವಾಸವಿಯೊಡನೆ ನನ್ನ ವಿವಾಹ ಸಂಬಂಧವನ್ನು ಏರ್ಪಡಿಸಬೇಕೆಂಬ ಆಸೆ ಅಂತ ಹೇಳ್ಕೊಳ್ತಾನೆ. ಆ ಸಾರ್ವಭೌಮನವನ್ನು ಮಂತ್ರಿಗಳ ಕುಸುಮ ಶ್ರೇಷ್ಠಿಯ ಪ್ರಧಾನ ಅಮಾತ್ಯರ ಬಳಿ ಸಾರಿ ತಮ್ಮ ಚಕ್ರವರ್ತಿಯ ಕೋರಿಕೆಯನ್ನ ಹೊರಗಡಹಿ, ಅಮಾ ಅಮಾತ್ಯವರ್ಯರೇ, ಇಂದ್ರ ಸಮಾನನಾದ ವಿಷ್ಣುವರ್ಧನ ಚಕ್ರವರ್ತಿಗೂ ಕುಬೇರ ಸಮಾನನಾದ ಕುಸುಮಾರ್ಯನಿಗೂ ಈ ಬೀಗತನವು ವಸಂತ ಮಾಸಕ್ಕೂ ವನಕ್ಕೂ ಇರುವ ಸಂಬಂಧದಂತೆ ಶುಭಕರವಾಗಬಲ್ಲದು. ವೈಶ್ಯರ ಬಲ ಸಂಪತ್ತುಗಳಷ್ಟು ನೂರರಷ್ಟು ನೂರಾರು ಪಟ್ಟು ವರ್ಧಿಸಬಲ್ಲವು ಎಂದು ನುಡಿದರು. ಆಗ ವೈಶ್ಯ ಸಚಿವರು ಬಹು ಕುಪಿತರಾಗಿ ಗರ್ಭದಲ್ಲಿ ಅಗ್ನಿಯನ್ನು ಬಚ್ಚಿಟ್ಟುಕೊಂಡ ಶಮೀವೃಕ್ಷಗಳಂತೆ ಗಂಭೀರವಾದರು. ಅವರು ಸಾರ್ವಭೌಮನ ಮಂತ್ರಿಗಳೊಡನೆ, ಓ ಸಚಿವರೇ, ಚಂದ್ರವಂಶೀಯನಾದ ಚಕ್ ವಿಷ್ಣುವರ್ಧನ ಚಕ್ರವರ್ತಿಗೂ ಕೃಷಿ, ಗೋರಕ್ಷಣೆ, ವಾಣಿಜ್ಯಗಳಿಂದ ಜೀವಿಸುವ ವೈಶ್ಯರ ಕನ್ಯೆಗೂ ಹೇಗೆ ಜೊತೆಯಾಗುವುದು? ಇಂಥ ವರ್ಣಾಂತರ ವಿವಾಹಗಳು ಪೂರ್ವದಲ್ಲಿ ಎಲ್ಲಿಯೂ ನಡೆಯಲಿಲ್ಲ. ಧರ್ಮ ಸಮ್ಮತವಲ್ಲದ ಸಂಬಂಧಿತ ಉಂಟಾಗುವ ಸಂಪತ್ತು ಬಲಗಳು ಎಂಥವದಾದರೂ ನಮಗವು ತೃಣಪ್ರಾಯವಾಗುವುವು. ಧರ್ಮಕ್ಕೆ ಹಾನಿಯುಂಟಾಗುವುದಾದರೆ ಮಹೇಂದ್ರನ ಸಂಪತ್ತನ್ನು ಕೂಡ ನಾವು ಘನವೆಂದು ಎಣಿಸುವುದಿಲ್ಲ ಅಂತ ಹೇಳ್ತಾರೆ. ಬಳಿಕ ವಿಷ್ಣುವರ್ಧನನ ಅಮಾತ್ಯರು ವೈಶ್ಯಾಮಾತ್ಯರನ್ನ ನೋಡಿ, ಓ ಮಂತ್ರಿವರ್ಯರೇ, ಚಂದ್ರವಂಶದೊಡನೆ ಸಂಬಂಧವು ನಿಮ್ಮ ಗದ ಗತ ಜನ್ಮಾರ್ಜಿತ ಪುಣ್ಯ ಫಲವೆಂದು ಭಾವಿಸ್ರಿ. ಇದು ಧರ್ಮ ವಿರುದ್ಧವಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಬ್ರಾಹ್ಮಣನಿಗೆ ನಾಲ್ಕು ವರ್ಣಗಳಲ್ಲಿಯೂ ವಿವಾಹವು ಯೋಗ್ಯವಾಗಿದೆ. ಕ್ಷತ್ರಿಯಗೆ ವರ್ಣತ್ರಯಗಳೊಡನೆ ಸಂಬಂಧವು ಯುಕ್ತವಾಗುತ್ತದೆ. ಶೂದ್ರನಿಗೆ ತನ್ನ ಜಾತಿಯಲ್ಲೇ ಬಂಧುತ್ವವು ಹೇಳಲ್ಪಟ್ಟಿದೆ. ಹೀಗೆ ಎಷ್ಟೋ ವಿವಾಹಗಳು ಈ ಹಿಂದೆ ನಡೆದಿವೆ ಅಂತ ನುಡಿತಾರೆ. ಬಳಿಕ ಕುಸುಮಶ್ರೇಷ್ಠಿಯ ಸಚಿವೋತ್ತಮನಾದ ಧನಧಾರ್ಯನು, ಹೇ ಸಾರ್ವಭೌಮನ ಮಂತ್ರಿವರ್ಯರೇ, ನೀವು ಯುಗ ಧರ್ಮಗಳನ್ನು ತಿಳಿದವರಲ್ಲ. ನೀವು ಹೇಳಿದ ಧರ್ಮಗಳು ಮನುಧರ್ಮಶಾಸ್ತ್ರದಿಂದ ವಿವರಿಸಲ್ಪಟ್ಟಿದೆ. ಆದರೆ ಕಲಿಯುಗದಲ್ಲಿ ಮನುಸ್ಮೃತಿಯು ಅನುಸರಣೀಯವಲ್ಲ. ಈ ಯುಗದಲ್ಲಿ ಅನುಸರಣೀಯವಾದದ್ದು ಪರಾಶರ ಸರಸ್ಮೃತಿ. ಅದರಲ್ಲಿ ಅನುಲೋಮ ವಿಲೋಮ ವಿವಾಹಗಳು ನಿಷೇಧಿಸಲ್ಪಟ್ಟಿವೆ ಎಂದು ಹಿರಿಯರಿಗೆ ತಿಳಿಯದುದಲ್ಲ ಎಂದು ಸಮಾಧಾನವನ್ನು ಹೇಳ್ತಾನೆ. ಬಳಿಕ ಕುಸುಮಾರ್ಯನ ಇತರ ಮಂತ್ರಿಗಳು ಚಕ್ರವರ್ತಿಯ ಸಚಿವರನ್ನು ನೋಡಿ, ಮಹಾಪ್ರಭು, ನಮ್ಮ ವಂಶದಲ್ಲಿ ಕುಲಾಚಾರಗಳನ್ನು ಉಲ್ಲಂಘಿಸಲು ಯಾರೂ ಸಮರ್ಥರಲ್ಲ. ಸಮಸ್ತ ಕುಲಕ್ಕೆ ಸಂಬಂಧಿಸಿದ ಸಂಪ್ರದಾಯಗಳನ್ನು ಅತಿಕ್ರಮಿಸುವ ಸಮಯದಲ್ಲಿ ಕುಲಪತಿಯಾದ ನಮ್ಮ ರಾಜನು ಸ್ವತಂತ್ರಿಸುವುದು ಸಮುಚಿತವಲ್ಲ. ಆದ್ದರಿಂದ ಹದಿನೆಂಟು ಪಟ್ಟಣಗಳಲ್ಲಿರುವ ಅಶೇಷ ಬಂಧು ಪ್ರತಿನಿಧಿಗಳನ್ನು ಕರೆಸಿ ಅವರ ಅನುಗ್ರಹದಿಂದ ಹೊಂದಿ ವಿಧಿಪೂರ್ವಕವಾಗಿ ವಿವಾಹವನ್ನು ನಡೆಸಬೇಕಾಗಿದೆ. ಆದ್ದರಿಂದ ತಾವೀಗ ತಮ್ಮ ರಾಜಗೃಹದಲ್ಲಿ ಔತಣವನ್ನು ಸ್ವೀಕರಿಸಿ ಸ್ವೀಯ ನಗರಕ್ಕೆ ತೆರಳಬೇಕೆಂಬುದು ನಮ್ಮ ಮನವಿ ಎಂದು ವಿನಂತಿಸಿ ಭಿನ್ನವಿಸಿಕೊಂಡರು. ವೈಶ್ಯರ ವಚನಗಳನ್ನು ಕೇಳಿದ ವಿಷ್ಣುವರ್ಧನ ಚಕ್ರವರ್ತಿಯು ಪ್ರೀತಿ ಚಿತ್ತನಾಗಿ ವಾಸವಿಯನ್ನ ಹೊಂದಬಲ್ಲನೆಂಬ ಸಂತೋಷದಿಂದ ಭೋಜನಕ್ಕೆ ಸಮ್ಮತಿಸಿ ಆ ವೈಶ್ಯ ಪ್ರಮುಖರನ್ನ ನಿಜ ನಿವಾಸಿಗಳಾಗಿ ಕಳಿಸಿ ಮನ್ಮಥ ಬಾಣ ಪೀಡಿತನಾಗಿ ತನ್ನ ನಿವಾಸದಲ್ಲಿದ್ದನು. ಆ ನಂತರ ನಡೆದ ಎಲ್ಲ ವೃತ್ತಾಂತವನ್ನು ಕುರಿತು ಕೇಳಿದ ಭಾಸ್ಕರಾಚಾರ್ಯರು ಉಚಿತಾಸನುಚಿತವಾಗಿ ಆಲೋಚಿಸಿ ಬಾಲನಗರರನ್ನ ಕರೆಸಿ ಅವರಿಗೆ ಕರ್ತವ್ಯವನ್ನು ಬೋಧಿಸಿ ಚಕ್ರವರ್ತಿಯ ಸನ್ನಿಧಿಗೆ ಕಳಿಸಿದರು. ಆಗ ಬಾಲನಾಗರರು ಸಾರ್ವಭೌಮನ ಬಳಿ ಸಾರಿ ವಿನಯ ವಿನಯ ಮಿತ ಶಿರಸ್ಕರಾಗಿ ನಮಸ್ಕರಿಸಿ, ಹೇ ರಾಜಾದಿರಾಜ, ನಮ್ಮ ಕುಲದಲ್ಲಿ ವಿವಾಹಕ್ಕೆ ಮೊದಲು ಕನ್ಯಾದಾತನಾಗಲಿ ಕನ್ಯಾ ಪರಿಗೃಹೀತನಾಗಲಿ ಒಬ್ಬರ ಗೃಹದಲ್ಲಿ ಒಬ್ಬರು ಭೋಜನ ಪ್ರಭೋಜನ ಮಾಡಬಾರದು. ಈ ಆ ವಿಧವಾಗಿ ಮಾಡಿದರೆ ಆ ಸಂಬಂಧವು ಉಂಟಾಗುವುದಿಲ್ಲ.
ಈ ಕುಲ ಮರ್ಯಾದೆಯನ್ನು ತಮಗೆ ತಿಳಿಸುವುದಕ್ಕಾಗಿ ನಮ್ಮ ಗುರುವರೇಣ್ಯರು ನಮ್ಮನ್ನು ತಮ್ಮ ಸಮೀಪಕ್ಕೆ ಕಳುಹಿಸಿರುವರು. ಆದ್ದರಿಂದ ತಾವು ಅನ್ಯಥಾ ಭಾವಿಸದೆ ತಮ್ಮ ಪಟ್ಟಣಕ್ಕೆ ಹೋಗಿ ಪಕ್ಷದ ನಂತರ ಬನ್ನಿರಿ ಅಂತ ಭಿನ್ನವಿಸಿಕೊಂಡ್ರು. ಆ ಬಾಲವೈಶ್ಯರ ವಚನಗಳನ್ನು ಕೇಳಿ ಸಾಮ್ರಾಟನಿಗೆ ಏನೂ ತೋಚದೆ ಅವರನ್ನು ಬೀಳ್ಕೊಟ್ಟು ಸಂದಿಗ್ಧ ಮಾನಸನಾದ. ಬಳಿಕ ತನ್ನ ಸೈನ್ಯಾಧಿಪತಿ ಮಂತ್ರಿಯೂ ಆದ ವಿಕ್ರಮಕೇಸರಿಯನ್ನು ಕರೆದು, ಎಲೈ ವಿಕ್ರಮಕೇಸರಿ, ನಾವು ರಾಜಧಾನಿಗೆ ಹಿಂದಿರುಗುತ್ತಿದ್ದೇವೆ. ನೀನು ಸಾಕಷ್ಟು ಸೈನ್ಯದೊಡನೆ ಇಲ್ಲಿಯೇ ಇದ್ದು ಈ ವೈಶ್ಯರ ಕಾರ್ಯಕಲಾಪಗಳನ್ನು ಗಮನಿಸುತ್ತಾ ಇರು. ಅವರಲ್ಲಿ ಏನಾದರೂ ದ್ರೋಹ ಚಿಂತನೆಯ ಛಾಯೆ ಕಂಡುಬಂದಲ್ಲಿ ಭೇದೋಪಾಯದಿಂದ ವಾಸವಿಯನ್ನು ಬಂಧಿಸಿ ಕರೆತರಬೇಕಾಗಿ ಜಾಗರೂಕನಾಗಿ ವರ್ತಿಸು ಅಂತ ಆಜ್ಞಾಪನೆ ಆಜ್ಞೆಯನ್ನು ನೀಡಿದ. ಆ ಬಳಿಕ ಸ್ವಸ್ಥ ಮನಸ್ಕನಾಗಿ ರಾಜೇಂದ್ರನು ತನ್ನೆಲ್ಲ ಸೈನ್ಯಗಳನ್ನು ಕರೆದುಕೊಂಡು ಸ್ವೀಯ ನಗರಕ್ಕೆ ಪ್ರಯಾಣ ಮಾಡಿದ. ವಿಷ್ಣುವರ್ಧನನೇನೋ ತನ್ನ ರಾಜಧಾನಿಗೇನೋ ಹೊರಟ, ಆದರೆ ಅವನು ಸದಾ ವಾಸವಿ ಕನ್ನಿಕೆಯನ್ನು ಸ್ಮರಿಸಿಕೊಳ್ಳುತ್ತಾ ದಿನಗಳನ್ನು ಲೆಕ್ಕಿಸತೊಡಗ್ದ. ಆಹಾರ ನಿದ್ರೆಗಳನ್ನು ತ್ಯಜಿಸ್ದ, ತದನಂತರ ಭೋಗಗಳನ್ನು ಪರಿತ್ಯಜಿಸ್ದ, ವಿರಹ ವೇದನೆಯಿಂದ ಕೂಡಿರುತ್ತಾ ಇರ್ತಿದ್ದ. ಕ್ಷಣಗಳನ್ನು ಯುಗಗಳಂತೆ ಕಳೆಯತೊಡಗ್ದ. ಇಲ್ಲಿಗೆ Sri vasavi kanyaka devi purana ದ ಹತ್ತನೇ ಅಧ್ಯಾಯ ಮುಕ್ತಾಯವಾಯಿತು. ಹನ್ನೊಂದನೆಯ ಅಧ್ಯಾಯದಲ್ಲಿ ವಿಷ್ಣುವರ್ಧನ ರಾಜ ನಂತರ ಏನು ಮಾಡ್ದ, ಅಷ್ಟಾದಶ ಪಟ್ಟಣಗಳ ಆರ್ಯವೈಶ್ಯ ಪ್ರಮುಖರ ಮಹಾಸಮಾವೇಶ ಹೇಗೆ ನಡೀತು, ಅಲ್ಲಿಯ ಚರ್ಚೆಗಳೇನು, ಇವೆಲ್ಲವನ್ನ ಕೇಳೋಣಂತೆ. ಓಂ ವಾಸವಾಂಬಾಯೈ ನಮಃ.